ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮ್ಗೆಲ್ಲ ಸ್ವಾಗತ. ಸೀಕ್ರೆಟ್ ರೂಮ್ ನಲ್ಲಿರೋ ಧ್ರುವಂತ್ಗೆ ರಕ್ಷಿತಾ ಜೊತೆಗೆ ತಮಗಿದ್ದ ಮನಸ್ತಾಪನ ಮಾತಾಡಿ ಅವರ ಯೋಚನಾ ಲಹರಿಗಳನ್ನ ಅರ್ಥ ಮಾಡ್ಕೊಂಡು ಬಗೆಹರಿಸ್ಕೊಳ್ಳೋಕೆ ಒಂದು ಒಳ್ಳೆ ಸುವರ್ಣ ಅವಕಾಶ ಇತ್ತು. ಆದ್ರೆ ಅದನ್ನ ಅವ್ರ ಕೈ ಚೆಲ್ತಾ ರಕ್ಷಿತಾ ಮೇಲೆ ನಾಗವಲ್ಲಿ ಆಗೋದನ್ನ ನಿಲ್ಲಿಸ್ತಾ ಇಲ್ಲ. ರಕ್ಷಿತಾ ಕೂಡ ಧ್ರುವಂತು ತಲೆ ಕೆಡಿಸೋದನ್ನ ನಿಲ್ಲಿಸ್ತಾ ಇಲ್ಲ. ಬೆಳಗಿನ ಪ್ರೊಮೋದಲ್ಲಿ ರಕ್ಷಿತಾ ಅವರು ತಾವು ಪ್ರ್ಯಾಂಕ್ ಎಲಿಮಿನೇಷನ್ ಆಗಿ ಸೀಕ್ರೆಟ್ ರೂಮ್ಗೆ ಬಂದು ರಜತ್ ತಮ್ಮನ್ನ ಮಿಸ್ ಮಾಡ್ಕೋತಾ ಇರೋದನ್ನ ನೋಡಿ ಕಣ್ಣೀರ್ ಹಾಕ್ತಾ ನನ್ ಜನ ನನ್ನ ಕೈ ಬಿಡ್ಲಿಲ್ಲ ಅಂತ ಹೇಳಿದಾಗ್ಲೂ ಅಲ್ಲೂ ಕೂಡ ಸುಮ್ನಿರದೆ ರಕ್ಷಿತಾನ ತೇಜೋವಧೆ ಮಾಡಿದ ಧ್ರುವಂತ್, ನಿನ್ ತರನೇ ನಿನ್ ಜನ ಕೂಡ ಮನೆಯಲ್ಲಿ ನಿನ್ನ ಆನ್ the spot ನಾಟಕ ನಾನು ನೋಡ್ಕೊಂಡೇ ಬಂದಿದ್ದೀನಿ ಅಂತ ತೀರಾ ಕೆಳಮಟ್ಟದ ಮಾತಾಡಿದ್ದ ಧ್ರುವಂತ್ ಈಗ ಮನೆ ಒಳಗೆ ಟಾಸ್ಕ್ಗಳು ಶುರು ಆಗ್ತಿದ್ದ ಹಾಗೆ ಮತ್ತೊಮ್ಮೆ ಕಾರಣ ಇಲ್ಲದೆ ರಕ್ಷಿತಾ ಮೇಲೆ ಕ್ಯಾತೆ ತೆಗೆದು ಅದಕ್ಕೆ ಸರಿಗೆ ರಕ್ಷಿತಾ ಕೈನಲ್ಲಿ ಗುಮ್ಮಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಧ್ರುವ ಅವರು ರಕ್ಷಿತಾಗೆ ಒಂದು ಕಾಲ್ಪನಿಕ ಪ್ರಶ್ನೆನ ಕೇಳ್ತಾ, ಒಂದ್ ವೇಳೆ ನೀನ್ ಸೀಕ್ರೆಟ್ ರೂಮ್ ನಲ್ಲಿದ್ದು ನಾನ್ ಒಳಗಿದ್ದಿದ್ರೆ ಯಾರ್ ಬೆಸ್ಟ್ ಅಂತ ನಿನ್ಗೆ ಅನಿಸ್ತಿತ್ತು ಅಂತ ಕೇಳಿದ್ರೆ ಅದಕ್ಕೆ ಧ್ರುವಂತ್ ದಂಗಾಗೋ ಹಾಗೆ ಉತ್ತರ ಕೊಟ್ಟರು ರಕ್ಷಿತಾ, ಆಗ್ಲೂ ನಾನೇ ಬೆಸ್ಟ್ ಆಗಿರ್ತಿದ್ದೆ ಅಂತ ಅಂದ್ರೆ ಅದಕ್ಕೆ ಪೂರ್ತಿ ತಲೆ ಕೆಡಿಸ್ಕೊಂಡ ಧ್ರುವಂತ್ ಅವರು, ನಾನು ಅಲ್ಲಿರೋರ್ ಬಗ್ಗೆ ಕೇಳ್ತಿರೋದು ಅಂತ ಹೇಳಿದ್ರೆ ಅದಕ್ಕೆ ರಕ್ಷಿತಾ, ನೀವ್ ಯಾಕೆ ನಾನು ಅಲ್ಲಿರಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ, ನಾನ್ ಕನ್ಸಲ್ಲೂ ಕೂಡ ಅಲ್ಲಿರಲ್ಲ ಅಂತ ಯೋಚನೆ ಮಾಡಲ್ಲ ಅಂತಂದ್ರೆ ಮತ್ತೆ ಹುಚ್ಚರಾದ ಧ್ರುವಂತ್, ಈಗ ಅಲ್ಲಿ ಪ್ರೋಸೆಸ್ ನಮ್ಮನ್ನ ಬಿಟ್ಟೆ ನಡೀತಿರೋದು, ನೀನ್ ಯಾವ ಕಾಲೇಜ್ ಓದ್ಕೊಂಡ್ ಬಂದಿರೋದು ಅಂತ ಕೇಳಿದ್ರೆ ಅದಕ್ಕೂ ಪಟ್ಟು ಬಿಡದ ರಕ್ಷಿತಾ, ಈಗ ಆಟನೇ ಶುರು ಆಗಿಲ್ವಲ್ಲ ಇನ್ನು, ನನ್ನ ಹತ್ರ ಬೆಸ್ಟ್ ಯಾರು ಅಂತ ಹೇಗ್ ಕೇಳ್ತಿದ್ದೀರಾ ಅಂತ ಮರು ಪ್ರಶ್ನೆ ಹಾಕಿದ್ರೆ ಮತ್ತೆ ಒಳ್ಳೆ ನಾಗವಲ್ಲಿ ಮೈ ಮೇಲೆ ಬಂದವ್ರ ಹಾಗೆ ಮಾತಾಡಕ್ಕೆ ಶುರು ಮಾಡಿದ ಧ್ರುವ ಅವರು, ನಿನ್ನ ಹತ್ರ ಜನರಲ್ ಕ್ವಶನ್ ಕೇಳಿದ್ದು, ಗೇಮ್ ಸ್ಟಾರ್ಟ್ ಆಗೋಕ್ ಮುಂಚೆ ಅಷ್ಟ್ ಜನ ಕೂತಿದಾರಲ್ಲ ಅದ್ರಲ್ಲಿ ಯಾರ್ ಬೆಸ್ಟ್ ಅಂತ, ಆಟ ಶುರು ಆಗಿ ಯಾರ್ ಗೆಲ್ಲೋದು ಅಂತ ಫೈನಲ್ ವರ್ಡಿಕ್ಟ್ ಕೇಳಲಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಧ್ರುವಂತ್ ಅವರು ಖಂಡಿತ ಸ್ವಲ್ಪ ಮೆಚ್ಯೂರಿಟಿ ಇಲ್ಲದ ಹಾಗೆ ಆಡ್ತಿದ್ದಾರೆ ಅಂತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಕೆಲವು ವಿಚಾರಗಳಲ್ಲಿ ರಕ್ಷಿತಾ ಮುಖ್ಯವಾಗಿ ಆಟವನ್ನು ಗೆಲ್ಲೋ ವಿಚಾರದಲ್ಲಿ ಎಂದಿಗೂ ಕೂಡ ಅವರು ತಮ್ಮ ನಿಲುವು ಬದಲಾಯಿಸಿಕೊಳ್ಳೋದಿಲ್ಲ ಅಂತ ಗೊತ್ತಿದ್ರು ಕೂಡ ಅವ್ರ ಬಳಿ ಈ ರೀತಿ ಪ್ರಶ್ನೆ ಕೇಳ್ತಾ ಇರೋದು, ಅದಕ್ಕೆ ರಕ್ಷಿತಾ ಕೊಡ್ತಾ ಇರೋ ಉತ್ತರಗಳಿಗೆ ತಮ್ಮ ತಲೆ ಕೆಡಿಸ್ಕೊಂಡು ಅವ್ರನ್ನ ಲೇವಡಿ ಮಾಡ್ತಾ ಈ ರೀತಿ ಅನಿಮೇಟೆಡ್ ಆಗಿ ಆಡ್ತಾ ಇರೋದು ನಿಜವಾಗ್ಲೂ ಬಾಲಿಶ ಅಂತ ಅನ್ನಿಸ್ತಾ ಇದೆ. ಹೌದು, ಕೆಲವು ಕಡೆ ರಕ್ಷಿತಾ ಅವರು ಓವರ್ ಕಾನ್ಫಿಡೆಂಟ್ ಆಗಿ ಕಾಣಿಸ್ತಾರೆ, ಕೆಲವು ಕಡೆ ಸ್ವಲ್ಪ ಮೆಚುರಿಟಿ ಕಮ್ಮಿ ಅನ್ಸೋ ಹಾಗೆ ಆ ಕ್ಷಣಕ್ಕೆ ತಮಗೆ ಅನ್ಸೋದ್ರ ಮೇಲೆ ಎಮೋಷನಲ್ ಡಿಸಿಷನ್ಸ್ ತಗೋತಾರೆ. ಕೆಲವು ವಿಚಾರಗಳಲ್ಲಿ ತಮ್ಮ ನಿಲುವು ಯಾವತ್ತೂ ಬದಲಾಯಿಸಲ್ಲ, ಬೇರೆಯವರ ಅಭಿಪ್ರಾಯಗಳನ್ನ ಕೇಳಿಸ್ಕೊಳ್ಳಲ್ಲ, ತಮ್ಮ ಹೃದಯಕ್ಕೆ ಯಾವ್ದು ಸರಿನೋ ಅದನ್ನ ಭಯ ಇಲ್ಲದೆ ಮಾಡ್ತಾರೆ. ಈ ರೀತಿಯ ರೆಬೆಲ್ ವ್ಯಕ್ತಿತ್ವದಿಂದಾನೇ ಅವರು ಈ ಸೀಸನ್ ಅಲ್ಲಿ ಇಷ್ಟು ಜನ ಅಭಿಮಾನಿಗಳನ್ನ ಸಂಪಾದನೆ ಮಾಡಿರೋದು. ಹೀಗಿರುವಾಗ ಪದೇ ಪದೇ ಅದೇ ರೀತಿ ಮಾತುಗಳಿಂದ ಅವ್ರನ್ನ ಟ್ರಿಗರ್ ಮಾಡೋಕೆ ಪ್ರಯತ್ನ ಪಡೋದು, ಅವ್ರ ಮಾತುಗಳಿಂದ ಟ್ರಿಗರ್ ಆಗೋದನ್ನ ಧ್ರುವ್ ಅವರು ಕನಿಷ್ಠ ಪಕ್ಷ ಸೀಕ್ರೆಟ್ ರೂಮ್ ನಲ್ಲಾದ್ರೂ ಬಿಟ್ಟು ಅವ್ರ ಜೊತೆ ತಾಳ್ಮೆಯಿಂದ ಪ್ರೀತಿಯಿಂದ ಅವ್ರನ್ನ ಅರ್ಥ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಮಾತಾಡ್ಸಿದ್ರೆ ಅವ್ರಿಗೂ ಕೂಡ ಈ ಸೀಕ್ರೆಟ್ ರೂಮ್ ವನವಾಸ ಪಾಸಿಟಿವ್ ಆಗಿ ಪರಿಣಮಿಸಿರೋದು. ಈಗ ಅವ್ರು ಆಡ್ತಾ ಇರೋ ರೀತಿಯಿಂದ ಈ ಸೀಸನ್ ಅಲ್ಲಿ ಡಾರ್ಕ್ ಹಾರ್ಸ್ ಅಂತ ಪಡೆದಿರೋ ಪಟ್ಟನ ಬೇಗ ಕಳ್ಕೊಳ್ತಾರೆ ಅನ್ನೋದು ನಮ್ಮ ಅನಿಸಿಕೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.